ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಬಹಿಷ್ಕರಿಸುತ್ತೇವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಕರ್ನಾಟಕ ಸಹಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದಂದು ಕಪ್ಪು ಬಟ್ಟೆ ಧರಿಸಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತೇವೆ ಎಂದು ಮನವಿ ಸಲ್ಲಿಸಿದ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಹೌದು ವೀಕ್ಷಕರೇ, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ಕೆ ಕೊಟ್ಟೂರಯ್ಯ ಅವರು, ಸೆಪ್ಟೆಂಬರ್ 5ರಂದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆ ಎಂದು ಆಚರಿಸುತ್ತಿದ್ದು, ಆದರೆ 2016ಕ್ಕಿಂತ ಮುಂಚೆ ನೇಮಕವಾದ ಶಿಕ್ಷಕರು 1ರಿಂದ 7 ಮತ್ತು 8ನೇ ತರಗತಿಯ ಬೋಧನೆಗೆ ನೇಮಕವಾಗಿದ್ದರೂ ಸಹ ಅವರಿಗೆ ಪಿಎಸ್ಟಿ ಎಂಬ ಹಣೆಪಟ್ಟಿ ಕಟ್ಟಿ 1ರಿಂದ 5ನೇ ತರಗತಿಗೆ ಹಿಂದೂಡಲ್ಪಡುತ್ತಿದ್ದು, ಇವರಿಗೆ ಮುಖ್ಯೋಪಾಧ್ಯಾಯರ ಬಡ್ತಿಯನ್ನು ನೀಡದೆ ಜೊತೆಗೆ ಪ್ರೌಢಶಾಲೆಗೂ ಪದೋನ್ನತಿ ನೀಡದಿರುವುದು ತುಂಬಾ ಅನ್ಯಾಯವಾಗುತ್ತಿದೆ. ರಾಜ್ಯದ ಸಮಸ್ತ ಶಿಕ್ಷಕರು ಫ್ರೀಡಂ ಪಾರ್ಕ್ನಲ್ಲಿ C&R ನಿಯಮ ತಿದ್ದುಪಡಿಗಾಗಿ ಹೋರಾಟ ಮಾಡಿದಾಗ ನಮ್ಮ ಭರವಸೆ ಈಡೇರಿಸುವುದಾಗಿ ಮಾತು ಕೊಟ್ಟಿದ್ದರು. ಆದರೆ ಇದುವರೆಗೂ ಇಲಾಖೆಯಾಗಲಿ ಸರ್ಕಾರವಾಗಲಿ ನಮ್ಮ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ. ಆದ್ದರಿಂದ ನಾವುಗಳು ಶಿಕ್ಷಕರ ದಿನಾಚರಣೆಯನ್ನು ನಮ್ಮ ಶಾಲೆಗಳಲ್ಲಿ ಕಪ್ಪು ಪಟ್ಟಿ ಧರಿಸಿ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯನ್ನ ಆಚರಿಸಿ ಶಾಲಾ ಕರ್ತವ್ಯ ನಿರ್ವಹಿಸುತ್ತೇವೆ. ಹೀಗಾಗಿ ತಾವುಗಳು ಪಿಎಸ್ಟಿ ಶಿಕ್ಷಕರ ನ್ಯಾಯಯುತ ಬೇಡಿಕೆಗೆ ಬೆಂಬಲಿಸಬೇಕು ಎಂದು ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ಕೊಟ್ಟೂರಯ್ಯ ಅವರು ಮಾತನಾಡಿ ಇಲಾಖೆಗೆ ತಿಳಿಸಿದರು.
ಆದರೆ ಆದರೂ ಕೂಡ ಸರ್ಕಾರ
ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ HK Halavagli, ಬಿಡಿ ಬುಡೇನಾಯ್ಕರ್, EB Dollina, KT Talawar, Muthappa Bhajantri ಮುಂತಾದ ಪ್ರಾಥಮಿಕ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
ಶಿಕ್ಷಕರಾಗಿ ಸೇರಿಯಿಂದ ಶಿಕ್ಷಕರಾಗಿ ನಿಂತು ಶಿಕ್ಷಕರಾಗಿ ನಿವೃತ್ತರಾಗಿರ್ತಕ್ಕಂತಹ ಒಂದು ಪರಿಪಾಟಿ ಬಹುಶಃ ಎಲ್ಲ ಇಲಾಖೆ ಒಳಗಡೆ, ನಮ್ಮ ಇಲಾಖೆ ಒಳಗಡೆ ತಗೊಂಡು ಒಬ್ರು SDC ಬಂದಿದಾರಲ್ಲ, SDC ಅವರು ಮುಂದೆ FDC ಆಗಿದಾರ, ಮ್ಯಾನೇಜರ್ ಆಗಿದಾರ, ಇನ್ನೊಂದು ಆಗಿದಾರ, ಹಿಂಗೆಲ್ಲ ಆಗಿದೆ. ಆದ್ರೆ ನಮ್ಮ ಶಿಕ್ಷಕರಿಗೆ ಅದು ಹೆಂಗ ನಮ್ಮ ಇದ್ರದ್ದು ಪರಿಸ್ಥಿತಿನೇ ಹಂಗಾಗ್ತದೆ. ಶಿಕ್ಷಕನಾಗೆ ನಾವು ಸೇರಿ ಶಿಕ್ಷಕನಾಗಿ ಇದಾಗ್ತಕ್ಕಂಥ ನಿವೃತ್ತನಾಗ್ತಕ್ಕಂಥ ಪರಿಸ್ಥಿತಿ. ಅದರಿಂದ ಇದು ಬಹಳ ನೋವಿನ ಸಂಗತಿ. ಯಾವ ಇಲಾಖೆಯಲ್ಲಿ ಯಾವ ರಾಜ್ಯದಲ್ಲೂ ಇಲ್ಲದೇ ಇರ್ತಕ್ಕಂಥ ನಿಯಮ ನಮ್ಮ ಕರ್ನಾಟಕದಲ್ಲಿ ಅಡಾಪ್ಟ್ ಆಗಿರ್ತಕ್ಕಂಥ ಒಂದು ನೋವಿನ ಸಂಗತಿ. ಈ ದಿಶೆ ಒಳಗಡೆ ನಾವು ಇದನ್ನು ಪ್ರಬಲವಾಗಿ ಖಂಡಿಸ್ತಾ ಮುಂದಿನ ಒಂದು ಸಹಕಾರವನ್ನು ಅಸಹಕಾರವನ್ನಾಗಿ ಮಾಡೋದ್ರ ಮೂಲಕ ಪ್ರತಿಯೊಂದರಲ್ಲೂ, ಯಾಕಂತಂದ್ರೆ ಈಗ ಮೊದಲು ಈಗ ಸ್ಪೋರ್ಟ್ಸ್ ಬರ್ತಾ ಇದೆ, ಸ್ಪೋರ್ಟ್ಸ್ 6ರಿಂದ 8ಕ್ಕೆ ಬರ್ತದೆ, 1ರಿಂದ 5ಕ್ಕೆ ಬರ್ತದೆ. ನಾವು 1ರಿಂದ 5 ನಾವು ಅಲೌನ್ಸ್ ಈ ರೀತಿ ನಾವು ಚಳವಳಿಯನ್ನು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ ಎಲ್ಲದಕ್ಕೂ ನಾವು ಅಸಹಕಾರವನ್ನು ಮಾಡಬೇಕಾಗ್ತದೆ ಅಂತ ಹೇಳ್ತಾ ಈ ಮನವಿಯನ್ನು ಕೊಡೋದ್ರ ಮೂಲಕ ನಮ್ಮ ಇಲಾಖೆಗೆ ನಮ್ಮ ಸಮಸ್ಯೆಯನ್ನು
ಇಲ್ಲಿ ಬರ್ರಿ ಸರ್, ಬರ್ರಿ ಬರ್ರಿ, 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 ಬರ್ರಿ.
ಧನ್ಯವಾದಗಳು. ಈ ಒಂದು ಮನವಿ ಸ್ವೀಕಾರವನ್ನು ಕುರಿತು ನಮ್ಮ ಸಮನ್ವಯ ಅಧಿಕಾರಿಗಳು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿ.
ಇವತ್ತಿನ ದಿನ ಮುಂಡರಗಿ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರಾಮೀಣ ಶಾಲಾ ಶಿಕ್ಷಕರ ಸಂಘ ಘಟಕದ ವತಿಯಿಂದ PST ಮತ್ತು GPT ಶಿಕ್ಷಕರು ಏನು ಹುದ್ದೆ ಪದನಾಮೀಕರಣ ಆಗಿದೆ, ಅದರ ಅಡಿಯೊಳಗೆ ಇವತ್ತು PST ಶಿಕ್ಷಕರಿಗೆ ಆಗ್ತಕ್ಕಂಥ ಅನ್ಯಾಯದ ಕುರಿತು, ಅವರ ಹಕ್ಕುಗಳ ಕುರಿತು ಅವರಿಗೆ ನ್ಯಾಯವನ್ನು ಕೊಡಬೇಕಂತೇಳಿ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಈ ಮನವಿಯನ್ನು ಕೊಡಲಿಕ್ಕೆ ಆಗಮಿಸಿದ್ದು. ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮೀಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಕೊಟ್ರಯ್ಯ ಸರ್ ಅವರು, ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಲವಾದಿ ಸರ್ ಅವರು, ಗುಡೇನಾಯಕ ಸರ್ ಅವರು, ಬಸವಣ್ಣಪ್ಪ ಸರ್ ಅವರು, ಈ ಸರ್ ಅವರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು. ಈಗಾಗಲೇ PST ಶಿಕ್ಷಕರ ಕುರಿತು ರಾಜ್ಯ ಹಂತದಲ್ಲಿ ಈಗಾಗಲೇ ತಾವು ತಿಳಿಸಿದ ಹಾಗೆ 2-3 ಸಾರಿ ಈ ಕುರಿತು ಪ್ರತಿಭಟನೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ತಿಳಿಸಿದ ಹಾಗೆ ಈ ಕುರಿತು ಸಭೆಯನ್ನು ಸೇರಿ ಬಗೆಹರಿಸುವುದಾಗಿ ತಿಳಿಸಿದ್ದಾರೆ. 4ನೇ ತಾರೀಕು ಮಧ್ಯಾಹ್ನ 4 ಗಂಟೆಗೆ ಈ ಕುರಿತು ಚರ್ಚಿಸುವ ಸಲುವಾಗಿ ರಾಜ್ಯ ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಲಿಕ್ಕೆ ಸಭೆಯನ್ನು ಸೇರಿ ಅಲ್ಲಿ ಇತ್ಯರ್ಥಪಡಿಸಲಾಗುವುದು ಅಂತೇಳಿ ತಿಳಿಸಿದ ಹಿನ್ನೆಲೆಯೊಳಗೆ ತಾವು ಸಹಿತ ಈಗ ಈ ಕುರಿತು ಮನವಿಯನ್ನು ನೀಡ್ತಾ ಇದ್ದೀವಿ. ಬಹುಶಃ ಇದು ರಾಜ್ಯ ಹಂತದ ಸಮಸ್ಯೆ ಆಗಿರೋದ್ರಿಂದ ರಾಜ್ಯ ಹಂತದಲ್ಲೇ ಇದು ಬಗೆಹರಿಬೇಕಾಗಿದೆ. ಬಹುಶಃ 2016ರೊಳಗೆ C&R ತಿದ್ದುಪಡಿ ಆಗ್ತಕ್ಕಂಥ ಸಂದರ್ಭದೊಳಗೆ ಒಂದು ಡ್ರಾಫ್ಟನ್ನು ಮಾಡಿ ರಾಜ್ಯವ್ಯಾಪಿ ಅದನ್ನು ಇದ್ರ ಬಗ್ಗೆ C&R ಬಗ್ಗೆ ಎಲ್ಲರಿಗೂ ಕಲ್ಪನೆಯನ್ನು ಮೂಡಿಸಲಿಕ್ಕೆ ರಾಜ್ಯ ಸರ್ಕಾರದ ಹಂತದಿಂದನೇ ಒಂದು CN.